ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರವಸಿಷ್ಠ. ಇದೀಗ ಮುಖ್ಯಾಂಶಗಳು. ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಶಿವರಾಮ್ರವರು ಗೆಲ್ಲಬೇಕಿತ್ತು. ಇಷ್ಟು ವೇಳೆಗೆ ಬೇಲೂರು ಮಾದರಿ ಕ್ಷೇತ್ರ ಮಾಡಲು ಅವರು ಶ್ರಮ ಪಡುತ್ತಿದ್ದರು, ಸಂಸದ ಶ್ರೇಯಸ್ ಪಟೇಲ್ ಹೇಳಿಕೆ. ಪುರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಿಯಮಕ್ಕೆ ಒಳಪಟ್ಟು ನಡೆದಿದ್ದರೆ ಒಳಿತು, ಇಲ್ಲದಿದ್ದರೆ ಅಧಿಕಾರಿಗಳ ತಲೆದಂಡ ಶತಸಿದ್ಧ, ಶಾಸಕ ಎಚ್.ಕೆ. ಸುರೇಶ್ ಎಚ್ಚರಿಕೆ. ಮತ್ತು ಕರಾಟೆಯಿಂದ ಸ್ವಯಂ ರಕ್ಷಣೆ ಅಲ್ಲದೆ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಸುವುದರ ಜೊತೆಗೆ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ, ಡಾಕ್ಟರ್ ಅಬ್ದುಲ್ ಬಶೀರ್ ಹೇಳಿಕೆ. ವಾರ್ತೆಗಳ ವಿವರ. ಜಿಲ್ಲೆಯ ಹಿರಿಯ ರಾಜಕಾರಣಿಯಾದ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಬಗ್ಗೆ ನಮಗೂ ಗೌರವಾಭಿಮಾನವಿದೆ. ಆದರೆ ಕಾರಣವಿಲ್ಲದೆ ನಮ್ಮ ತಾತ ಮತ್ತು ಕುಟುಂಬದ ಬಗ್ಗೆ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. ಸೂರಜ್ ರೇವಣ್ಣ ಅವರಿಗೆ ಇತ್ತೀಚಿನ ದಿನದಲ್ಲಿ ಮಾನಸಿಕ ಸ್ಥಿಮಿತಿ ಕಳೆದುಕೊಂಡು ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಹಾಸನ ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್ ತಿರುಗೇಟು ನೀಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಕ್ಷೇತ್ರದಲ್ಲಿ ನಮ್ಮ ತಾತನ ಬಗ್ಗೆ ಹಾಗೂ ಮಾಜಿ ಪ್ರಧಾನಿಗಳ ಬಗ್ಗೆ ಗೌರವವಿದೆ. ಇಲ್ಲಿಯವರೆಗೂ ನಮ್ಮ ಕುಟುಂಬದ ಬಗ್ಗೆ ಆ ಕುಟುಂಬದವರು ಹಾಗೂ ಜೆಡಿಎಸ್ ಪಕ್ಷದವರೇ ಇಲ್ಲಿಯ ತನಕ ಮಾತನಾಡಿಲ್ಲ. ಆದರೆ ಎಲುಬು ಇಲ್ಲದ ನಾಲಿಗೆ ಬಂದ ಮಾತುಗಳಿಗೆ ನಾವು ಪ್ರಾಮುಖ್ಯತೆ ನೀಡುವುದಿಲ್ಲ. ಈ ಹಿಂದೆ ನಮ್ಮ ತಾತ ಮತ್ತು ಮಾಜಿ ಸಚಿವರಾದ ಬಿ ಶಿವರಾಂ ಅವರಿಗೆ ಯಾವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಎಂಬ ಬಗ್ಗೆ ಚರಿತ್ರೆಯ ಪುಟದಲ್ಲಿ ದಾಖಲಾಗಿದೆ. ನಮ್ಮ ಗುರಿ ಮುಂದಿನ ವಿಧಾನಸಭೆಯಲ್ಲಿ 7 ಕ್ಷೇತ್ರವನ್ನು ಗೆಲ್ಲುವುದರ ಕಡೆ ನಮ್ಮ ಚಿತ್ತ ಎಂದು ಹೇಳಿದರು.
ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಕುಟುಂಬನೂ ಮುಗ್ಸಕ್ಕಾಗಲ್ಲ, ಶಿವರಾಮಣ್ಣ ಅವ್ರ ಕುಟುಂಬನೂ ಮುಗ್ಸ, ಯಾರ ಕುಟುಂಬನ ಯಾರ ಕೈಲೂ ಮುಗ್ಸಕ್ಕಾಗಲ್ಲ. ಆಮೇಲೆ ಆವಾಗ ಆಗಿನ ಕಾಲದಲ್ಲಿ ಶಿವರಾಮಣ್ಣ ಅವರು ಇದ್ರು, ಏನೇನ್ ನಡೀತು ಅಂತ ಅವ್ರು ನಮ್ಗೆ ಹಿರಿಯ ರಾಜಕಾರಣಿಗಳು, ಅವ್ರಿಗೆ ಗೊತ್ತು ಅವಾಗ ಏನೇನ್ ವ್ಯತ್ಯಾಸ ಆಗಿತ್ತು, ಏನಕ್ಕಾಯ್ತು, ಯಾರು ಮಾಡಿದ್ರು ಅನ್ನೋದು. ಈಗ ಅದನ್ನ ಹಳೇದನ್ನೆಲ್ಲ ತಗೊಂಡು ಮಾತಾಡುವಂತ ಅವಶ್ಯಕತೆ ಏನಿದೆ? ಅದು ನಮ್ಮ ತಾತ ಅವ್ರ ಪಾತ್ರ ಇದೆ ಅಂತ ಇಡೀ ಜಿಲ್ಲೆ ಅವ್ರೊಬ್ಬರೇ ಹೇಳಿದ್ದು ಅನ್ಸುತ್ತೆ. ಇಡೀ ಜಿಲ್ಲೆಲಿ ಅವ್ರ ಕುಟುಂಬದವರೇ ಒಬ್ರು ಮಾತಾಡಿಲ್ಲ, ಅವ್ರ ತಂದೆಯವ್ರು ಮಾತಾಡಿಲ್ಲ, ಅವ್ರ ಅಜ್ಜಿ ಮಾತಾಡಿಲ್ಲ, ಅವ್ರ ತಾತ ಅವ್ರು ಮಾತಾಡಿರ್ಲಿಲ್ಲ. ನಮ್ಗೆ ಅವ್ರ ತಾತ ಅವ್ರ ಬಗ್ಗೆ ತುಂಬಾ ಗೌರವ ಇದೆ, ಅಪಾರಾಜಿಯಾದಂತ ಕಾಳಜಿ ಇದೆ. ಇವ್ರು ನಮ್ಮ ತಾತ ಅವ್ರ ಬಗ್ಗೆ ಅವ್ರು ಮಾತಾಡ್ಕೊಳ್ಳಿ, ಅವರು ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ, ಆಮೇಲೆ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಇವರು ಬಾಯಿಗೆ ಬಂದಂಗೆ ಎಲುಬಿಲ್ಲದ ನಾಲ್ಗೆ ರೀತಿ ಮಾತಾಡ್ತಿದ್ದಾರೆ. ಮಾತಾಡ್ಕೊಳ್ಳಿ, ಅದಕ್ಕೇನಿಲ್ಲ. ಮುಂದಿನ ದಿನಗಳಲ್ಲಿ ಜನ ಉತ್ತರ ಕೊಡ್ತಾರೆ. ನಮ್ಮ ಏಳು ಕ್ಷೇತ್ರದಲ್ಲಿ ನಾವು ಈ ಬಾರಿ ಗೆಲ್ತೀವಿ.
ಸಕಲೇಶಪುರ, ಬೇಲೂರು, ಆಲೂರು ತಾಲೂಕಿನ ಕಾಡಾನೆಯ ಜಲ್ವಂತ ಸಮಸ್ಯೆಗೆ ರಾಜ್ಯ ಮತ್ತು ಕೇಂದ್ರ ಒಟ್ಟಾಗಿ ಕೆಲಸ ಮಾಡಬೇಕು ಎಂದು ಮನವಿ ನೀಡಲಾಗಿದೆ. ಅಲ್ಲದೆ ಚಿಕ್ಕಮಗಳೂರು, ಬೇಲೂರು, ಆಲೂರು ರೈಲ್ವೆ ಕಾಮಗಾರಿ ವೇಗ ಹೆಚ್ಚುವ ಬಗ್ಗೆ, ಹಾಸನ, ಬೇಲೂರು, ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಗಲೀಕರಣ ಮತ್ತು ಶೀಘ್ರವೇ ಕಾಮಗಾರಿ ನಡೆಸುವುದು, ಬೇಲೂರು, ಹಳೇಬೀಡು ಮತ್ತು ಶ್ರವಣಬೆಳಗೊಳಗಳನ್ನು ಕೇಂದ್ರ ಸರ್ಕಾರದ ಸ್ವದೇಶಿ ದರ್ಶನ ಯೋಜನೆಗೆ ಸೇರ್ಪಡೆ ಮಾಡುವುದು, ನರೇಗಾ ಯೋಜನೆ, ಜಲಜೀವನ್ ಯೋಜನೆ ಕಾಮಗಾರಿಯಲ್ಲಿ ಕಳಪೆ ಇನ್ನಿತರ ವಿಷಯಗಳ ಬಗ್ಗೆ ಕೇಂದ್ರ ಸರ್ಕಾರವನ್ನು ಗಮನ ಸೆಳೆದಿರುವ ಬಗ್ಗೆ ತಿಳಿಸಿದರು. ಆನೆ ಕಾರಿಡಾರ್ ಬಗ್ಗೆ ಹಾಗೂ ಆನೆ ಹಾವಳಿಯಿಂದ ಈ ಭಾಗದ ರೈತರು ಪಡುತ್ತಿರುವ ಕಷ್ಟ ನಮಗೂ ಅರಿವಿದೆ. ಆದರೆ ಇದರ ಬಗ್ಗೆ ರಾಜ್ಯ ಸರ್ಕಾರದಿಂದ ಮಾತ್ರ ಸಾಧ್ಯವಿಲ್ಲ. ಇದಕ್ಕೆ ಕೇಂದ್ರ ಸರ್ಕಾರವೂ ಕೈಜೋಡಿಸಿದರೆ ಸಮಸ್ಯೆ ಬಗೆಹರಿಸಬಹುದು ಎಂದು ಹೇಳಿದರು.
ಹೇಳಿದ್ನಲ್ಲ, ಫಸ್ಟು ಏನದು ನಮ್ಮ ಬೇಲೂರು ಹಳೆಬೀಡನ್ನ ಒಂದು ಸ್ವದೇಶ ದರ್ಶನ ಮಾಡಿದ್ರೆ ಇಲ್ಲಿ ದೇವಸ್ಥಾನ ನಮ್ಮ ಆ ಏನ ದೇವಸ್ಥಾನಕ್ಕೂ ಒಳ್ಳೇದು, ಜೊತೆಗೆ ಇಲ್ಲಿ ಸುತ್ತಮುತ್ತಲಿನ ನಮ್ಮ ಟೂರಿಸ್ಟ್ ಬರೋದ್ರಿಂದ ಇಲ್ಲಿ ಎಕಾನಮಿನೂ ಸಹ ಅದು ಅಟ್ರಾಕ್ಟ್ ಆಗ್ತದೆ. ನಮ್ಮ ಇಲ್ಲಿ ಸ್ಥಳೀಯ ಜನರಿಗೆ ಅವರ ಜೀವನೋಪಾಯಕ್ಕೆ ಎಷ್ಟೋ ಒಂದು ಮಟ್ಟಿಗೆ ಒಳ್ಳೇದಾಗ್ತದೆ. ಜೊತೆಗೆ ಇನ್ನ ರೈಲ್ವೆ ಲೈನ್ ನಾನು ಅದ್ರ ಬಗ್ಗೆ ಒಂದು ಮನವಿ ಮಾಡಿದ್ದೀನಿ. ಇನ್ನ ಚಿಕ್ಕಮಗಳೂರು ಟು hassan ಏನು ರಸ್ತೆ ಇದೆ, ಅಗಲೀಕರಣ ಆದಷ್ಟು ತುರ್ತಾಗಿ ಮಾಡಿ ಅಂತಾನೂ ನಾನು ಮನವಿಯನ್ನ ಮಾಡಿದ್ದೀನಿ. ಇನ್ನ ಅದು ಬಿಟ್ರೆ ನಿಮ್ಗೆಲ್ಲ ಗೊತ್ತಿರೋಂಗೆ ಆನೆದು ಜ್ವಲಂತ ಸಮಸ್ಯೆ ಅದು. ಇದು ನಾನೊಬ್ಬ ಬಗೆಹರಿಸುವ ಕೆಲಸ ಅಲ್ಲ, ಇದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಗ್ಗೂಡಿ ಮಾಡುವಂತಹ ಕೆಲಸ. ಅದಕ್ಕೆ ಈ ಸರಿ ಕೇಂದ್ರ ಸರ್ಕಾರದ ಸಕಾರಾತ್ಮಕ ಸ್ಪಂದಿಸಿದ್ದಾರೆ, ನಮಗೆ ಸಮಾಧಾನಕರವಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಟ್ಟುಗೂಡಿ ಮೊದಲನೇದಾಗಿ ನಮಗೆ ಮೊದಲನೇ ಪ್ರಾಮುಖ್ಯತೆ ಆನೆ ದಾಳಿ. ರೈತರು ತತ್ತರಿಸಿ ಹೋಗಿದ್ದಾರೆ ಬಿಕ್ಕೋಡು ಅರಳಿ ಭಾಗದಲ್ಲಿ, ಮತ್ತೆ ಸಕಲೇಶ್ಪುರ ಭಾಗದಲ್ಲಿ, ಆಲೂರು ಭಾಗದಲ್ಲಿ. ಹಾಗಾಗಿ ಅದನ್ನ ಶಾಶ್ವತ ಪರಿಹಾರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಹಾಗಾಗಿ ಆ ಒಂದು ಆಸೆ ನನ್ನ ಕನಸು ನನ್ನಲ್ಲಿದೆ. ಖಂಡಿತವಾಗಿಯೂ ಜನರ ಸಹಕಾರ, ನಿಮ್ಮೆಲ್ಲ ಸಹಕಾರದಿಂದ ಸಂಸದನಾಗಿ ಆಯ್ಕೆಯಾಗಿದ್ದೀನಿ. ನಿಮ್ಮೆಲ್ಲ ಸಹಕಾರ ಸಲಹೆ ಇದೇ ತರ ಇದ್ರೆ ಖಂಡಿತವಾಗಿಯೂ ಒಂದು ಹಂತಕ್ಕೆ ನನ್ನ
ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ. ಶಿವರಾಂರವರು ಗೆಲ್ಲಬೇಕಿತ್ತು. ಇಷ್ಟು ವೇಳೆಗೆ ಬೇಲೂರು ಮಾದರಿ ಕ್ಷೇತ್ರ ಮಾಡಲು ಅವರು ಶ್ರಮ ಪಡುತ್ತಿದ್ದರು. ಮುಂದಿನ ದಿನದಲ್ಲಿ ಅವರಿಗೆ ನಿಜಕ್ಕೂ ಒಳ್ಳೆಯ ಕಾಲ ಬರುತ್ತದೆ. ನಮಗೆ ಶಿವರಾಮಣ್ಣನವರ ಮಾರ್ಗದರ್ಶನ ಮುಖ್ಯವಾಗಿದೆ ಎಂದು ಹೇಳಿದರು.
ಜೊತೆಗೆ ಸ್ಥಳೀಯ ಜನಪ್ರತಿನಿಧಿಗಳಿಗೂ ಆ ಜವಾಬ್ದಾರಿ ಇರಬೇಕು. ಭ್ರಷ್ಟಾಚಾರ ಮುಕ್ತ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಅದನ್ನು ಬಗೆಹರಿಸೋ ಕೆಲಸವನ್ನ ನಾವು ಮಾಡ್ಬೇಕು. ನಾವು ಸಂಸದರಿರ್ತೀವಿ, ನಾವು ಪ್ರತಿ ತಾಲೂಕು ಹೋಗ್ಬೇಕಾಗ್ತದೆ, ಇಲ್ಲಿದ್ದವ್ರು ಅದ್ ಮಾಡ್ಬೇಕು. ಆ ಥರ ಕಂಪ್ಲೇಂಟ್ ಬರ್ದಂಗೆ ನಾವು ನೋಡ್ಕೊಬೇಕು. ಆ ಕಾಳಜಿಯಿಂದಲೇ ಕೆಲಸ ಮಾಡ್ಬೇಕಂತ ನಾನು ಹೇಳ್ತೀನಿ. ನಾನು ಸಹ ಇದ್ರ ಸಮಸ್ಯೆ ನಮ್ಗೆ ಶಿವರಾಮಣ್ಣ ಅವರು ದಿನನಿತ್ಯ ಅತ್ಯಂತ ಕಾಳಜಿಯುಳ್ಳ ನಮ್ಮ ನಾಯಕರು ಅಂದ್ರೆ ಶಿವರಾಮಣ್ಣ ಅವರು. ಅವ್ರು ಪ್ರತಿ ಸಲ ಬೇಲೂರ್ದು ಯಾರು ಒಂದು ದಿನಕ್ಕೆ ಹೇಳ್ತಾನೆ ಇರ್ತಾರೆ, ಹಿಂಗೆ ಸಮಸ್ಯೆ ಇದೆ, ಹಿಂಗೆ ಸಮಸ್ಯೆ ಇದೆ ಅಂತ. ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ರೆ ಒಂದು ಮಾದರಿ ಕ್ಷೇತ್ರ ಇದಾಗೋದು. ಅಚಾನಕ್ಕಾಗಿ ಹತ್ತಿರದಲ್ಲಿ ನಾವೆಲ್ಲ ಸೋತ್ವಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತದೆ. ಈಗೇನು ನೀವು ಸಮಸ್ಯೆ ಹೇಳ್ತಿದ್ದೀರಿ ಅದನ್ನ ಅಲ್ಲಿ ಚರ್ಚಿಸಿ ಅಂತಗಳಿದ್ರೆ ಟ್ರಾನ್ಸ್ಫರ್ ಮಾಡೋದು.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ. ಶಿವರಾಂ, ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಪುರಸಭಾ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷ ದೇಶಾಣಿ ಆನಂದ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೌಫಿಕ್, ಪುರಸಭಾ ಸದಸ್ಯರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಪುರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಿಯಮಕ್ಕೆ ಒಳಪಟ್ಟು ನಡೆದಿದ್ದರೆ ಒಳಿತು, ಇಲ್ಲದಿದ್ದರೆ ಅಧಿಕಾರಿಗಳ ತಲೆದಂಡ ಶತಸಿದ್ಧ ಎಂದು ಶಾಸಕ ಎಚ್.ಕೆ. ಸುರೇಶ್ ಎಚ್ಚರಿಕೆ ನೀಡಿದರು. ಬೇಲೂರು ಪುರಸಭಾ 63 ವಾಣಿಜ್ಯ ಮಳಿಗೆಗಳ ಈ ಹರಾಜು ಇದೇ ತಿಂಗಳ ಜನವರಿ 2ರಂದು ನಿಗದಿಯಾಗಿತ್ತು. ನಿಗದಿಯಾದ ಈ ಟೆಂಡರ್ನಲ್ಲಿ ಬಿಟ್ದಾರರು ಭಾಗವಹಿಸಿ ಕಳೆದ ಬಾರಿ ಈ ವಾಣಿಜ್ಯ ಮಳಿಗೆಗಳು ಸುಮಾರು 40ರಿಂದ 50 ಸಾವಿರ ರು ಮಾಸಿಕ ಬಾಡಿಗೆಗೆ ಬಿಟ್ ಮಾಡಿ ಕೂಗಿದ್ದರು. ಆದರೆ ಈ ಬಿಟ್ನ ತಡೆಯಾಜ್ಞೆ ಕೋರ್ಟ್ನಿಂದ ಬಂದ ಹಿನ್ನೆಲೆಯಲ್ಲಿ ಅದು ರದ್ದಾಗಿತ್ತು. ನಂತರ ಮುಂದಿನ ವಾಣಿಜ್ಯ ಮಳಿಗೆಗಳ ಹರಾಜಿಗೆ ಕೋರ್ಟ್ನಿಂದ ನಿಗದಿಯಾದ ದಿನಾಂಕ ಜನವರಿ 2ರಂದು ನಿಗದಿಯಾಗಿತ್ತು. ನಂತರದಲ್ಲಿ ಯಾವುದೋ ಕಾಣದ ಕೈಗಳು 63 ವಾಣಿಜ್ಯ ಮಳಿಗೆಗಳ ಕೆಲವು ಮಳಿಗೆಗಳನ್ನು ರು 3ರಿಂದ 4 ಸಾವಿರ ತಿಂಗಳ ಬಾಡಿಗೆಗೆ ಬಿಟ್ ಮಾಡಿದ್ದರು. ಇದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಬೇಲೂರಿನ ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ಪುರಸಭೆಯ ವಾಣಿಜ್ಯ ಮಳಿಗೆಗಳ ಹರಾಜಿನಲ್ಲಿ ಅತಿ ಹೆಚ್ಚಾಗಿ ಬಾಡಿಗೆಗಳನ್ನು ಇಎಂಡಿಯನ್ನು ತೆಗೆದುಕೊಳ್ಳದೆ ಹೋಗಿದ್ದು, ಕೂಗಿದ್ದ ವಾಣಿಜ್ಯ ಮಳಿಗೆಗಳ ಹರಾಜಿನಲ್ಲಿ ಬೇಲೂರು ಪುರಸಭೆಗೆ ಆದಾಯ ತುಂಬ ಕಡಿಮೆ ಬರುತ್ತದೆ. ಇದರಿಂದ ಬೇಲೂರು ನಗರದ ಅಭಿವೃದ್ಧಿಗೆ ಹೆಚ್ಚು ಆದಾಯ ಬರುವ ನಿರೀಕ್ಷೆ ಇತ್ತಾದರೂ ಪುರಸಭೆ ವಾಣಿಜ್ಯ ಮಳಿಗೆಗಳನ್ನು ತಿಂಗಳ ಮಾಸಿಕ ಬಾಡಿಗೆಯನ್ನು ಕಡಿಮೆ ಹಣಕ್ಕೆ ಬಿಟ್ ಮಾಡಿದ್ದಾರೆ. ಇದು ಪಾರದರ್ಶಕವಾಗಿ ನಡೆದಿದೆಯೋ ಹರಾಜು ಪ್ರಕ್ರಿಯೆ ಎಂಬುದನ್ನು ನಾನು ಅಧಿಕಾರಿಗಳಿಂದ ಮಾಹಿತಿ ಪಡೆದು ವಿಷಯ ತಿಳಿದುಕೊಳ್ಳುತ್ತೇನೆ. ನನ್ನ ಕಾರ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕೆಲಸಗಳು ಪಾರದರ್ಶಕವಾಗಿರಬೇಕು ಹಾಗೂ ಅಭಿವೃದ್ಧಿ ಸರಕಾರಕ್ಕೆ ಆದಾಯ ಬರಬೇಕು. ಈ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿಕೊಂಡು ಹೋಗುತ್ತಿದ್ದು, ಪುರಸಭೆಯ ವಾಣಿಜ್ಯ ಮಳಿಗೆಗಳ ಹರಾಜಿನಲ್ಲಿ ನಿಬಂಧನೆಗಳು ಮೀರಿ ಹರಾಜು ಮಾಡಿದ್ದಾರೆ. ಅಧಿಕಾರಿಗಳ ತಲೆದಂಡ ಶತಸಿದ್ಧ. ಪುರಸಭೆಯವರು ಬೇರೆ ಕಾಣದ ಕೈಗಳ ವಾಣಿಜ್ಯ ಮಳಿಗೆಗಳಿಗೆ ಸಹಕಾರ ನೀಡಿ ಪುರಸಭೆಗೆ ಹೆಚ್ಚಿನ ಆದಾಯ ಬರುವ ಹಾಗೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದಾಗಿ ಎಚ್ಚರಿಕೆ ನೀಡಿದರು.
ಹಿಂದೆ ತುಂಬ ಅತಿ ಇದಕ್ಕೆ ಕೂಗಿದಂಥ ಇವು EMDನೂ ಸಹ ತಗೊಳದೆಲ್ಲ ಹೋಗಿರ್ತಕ್ಕಂಥದ್ದು.
ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಸಹ ಬಹುಮಾನ ವಿತರಣೆ ಇದೆ.
ಯಾವುದೋ ಒಂದು ದುರದೃಷ್ಟದಿಂದ ಕೂಗಿದ್ದಾರೆ ಅಂತ ನನ್ನ ಭಾವನೆ.
ಸಲಕರಣೆ ವಿತರಣೆಯನ್ನು
ಇಲ್ಲಿ ವ್ಯಾಪಾರ ವಹಿವಾಟು ಅವ್ರು ಮಾಡ್ತಕ್ಕಂಥವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ.
ವೇದಿಕೆಯಲ್ಲಿರುವ ಗಣ್ಯರು ವಿತರಿಸುತ್ತಿದ್ದಾರೆ.
ಅತಿ ಲಾಭ ಸರ್ಕಾರಕ್ಕೆ ಬರಬೇಕು, ಪುರಸಭೆಗೆ ಬರಬೇಕು, ಅದರಿಂದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ನಮ್ಮ ಇದು.
ಸಂಬಂಧಪಟ್ಟವರಿಲ್ಲ ಇದ್ರೆ ಅವರ ಪೋಷಕರು ಬಂದು ಪಡಿಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಆದರೆ ಪಾರದರ್ಶಕತೆಯಾಗಿ ಮಾಡಿ ಅಂತಕ್ಕಂಥದ್ದು ನಮ್ಮ ಇದು ಬಿಟ್ಟರೆ ಅದರ ಅಂಗಡಿಯ ವೆಚ್ಚ ಎಷ್ಟಿದೆ, ಅದರಿಂದ ಲಾಭ ಎಷ್ಟಿದೆ, ಇದಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾನೇನು ಪ್ರಸ್ತಾವನೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಎಷ್ಟು ಹೋಗಿತ್ತು ಅಂತಕ್ಕಲ್ಲೂ ಗೊತ್ತಿಲ್ಲ, ಇವತ್ತು ಎಷ್ಟಾಗಿದೆ ಅಂತ ಗೊತ್ತಿಲ್ಲ.
ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಇಲ್ಲಿ ನಡೀತಿದೆ.
ಏನು ಕಾನೂನಿನ ಚೌಕಟ್ಟಲ್ಲಿ ಮಾಡಿ ಅಂತಕ್ಕಂಥದ್ದನ್ನು ಮಾತ್ರ ಹೇಳಿದೀವಿ ಅಷ್ಟೇ.
ಅದರ ಫಲಾನುಭವಿಗಳ ಹೆಸರನ್ನ
ಏನಾಗ್ತಾ ಇದೆ ಗೊತ್ತಿಲ್ಲ. ನನ್ನ ಕಾರ್ಯವ್ಯಾಪ್ತಿ ಪಾರದರ್ಶಕತೆ, ಪಾರದರ್ಶಕತೆಯಲ್ಲಿ ನಾನು ಯಾವುದೇ ಥರದ ಏರುಪೇರು ಮಾಡ್ತಕ್ಕಂಥದ್ದಿಲ್ಲ.
ಸಿದ್ದೇಶ್ ಆಯ್ತಾ? ಚೆನ್ನೇಗೌಡರು ಆಯ್ತಾ? ಗುರುಶಾಂತ್
ಅದರಿಂದ ತಾವು ಇದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿನೂ ಇಲ್ಲ.
ಆಯ್ತಾ?
ಸಂಪೂರ್ಣ ಮಾಹಿತಿ ಇಲ್ಲದೆ ನಾನು ಅದನ್ನು ಹೇಳಿಕೆ ಕೊಡ್ತಕ್ಕಂಥ ತಪ್ಪು. ನಾನು ನಾಳೆ ಅಧಿಕಾರಿಗಳಿಂದ ತಗೊಂತೀನಿ, ಏನೇನಾಗಿದೆ, ಹಿಂದೆ ಏನಾಗಿತ್ತು, ಹಿಂದೆ ಏನಿತ್ತು ಅಂತ ತಗೊಂಡು ಅದ್ರ ಬಗ್ಗೆ ಥರದ್ದು ನಿರ್ಬಂಧನೆಯನ್ನು ಮೀರಿ ಮಾಡಿದ್ದಿದ್ರೆ ಅಧಿಕಾರಿಗಳು ತಲೆದಂಡ ಆಗುತ್ತೆ. ನಿರ್ಬಂಧನೆ ಏನು ಏನಿರ್ತಾರೆ ಅದಕ್ಕೆ ಅನುಗುಣವಾಗಿರಬೇಕು. ಆಮೇಲೆ ಪುರಸಭಾದವರು ಇನ್ನೊಬ್ಬರು ಅದರ ಮಧ್ಯೆ ಪ್ರವೇಶಿಸಿ ಏನಾದರೂ ಇದು ಮಾಡಿದ್ರೆ ಅದಕ್ಕೆ ಬಹುಶಃ ಮುಂದಿನ ದಿವಸಗಳಲ್ಲಿ ಅದಕ್ಕೆ ಬುದ್ಧಿ ಕಲಿಸ್ತಕ್ಕಂಥ.
ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಓಪನ್ 4ನೇ ರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯನ್ನು ಜನಪ್ರಿಯ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಬ್ದುಲ್ ಬಶೀರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಬಶೀರ್ ಅವರು, ಕರಾಟೆ ಮಾಸ್ಟರ್ ಆರಿಫ್ ಅವರು ತಮ್ಮ ಸಾಧನೆ ಮೂಲಕ ಹಾಸನ ಜಿಲ್ಲೆ, ರಾಜ್ಯವಲ್ಲ ರಾಷ್ಟ್ರದಲ್ಲೇ ಹೆಸರು ಪಡೆದಿದ್ದಾರೆ. ಕರಾಟೆ ಪಟುಗಳು ಚಿಕ್ಕ ವಯಸ್ಸಿನಿಂದಲೇ ಬೆಳೆಸಬೇಕೆಂದು ಕರಾಟೆ ಶಾಲೆ ಪ್ರಾರಂಭಿಸಿದ್ದಾರೆ. ಅವರ ಶ್ರಮದಿಂದಲೇ ಇಂದು ಕರಾಟೆ ಕಲಿಯಲು ನೂರಾರು ಮಕ್ಕಳು ಸೇರಿದ್ದಾರೆ. ಕರಾಟೆಯಿಂದ ಜನರಿಗೆ ಹೆಚ್ಚು ಅನುಕೂಲವಾಗುತ್ತಿದ್ದು, ಕರಾಟೆ ಆಗಿರಬಹುದು, ಕ್ರೀಡೆ ಆಗಿರಬಹುದು, ಇಂತಹ ಕ್ರೀಡೆಯು ಸ್ವಯಂ ರಕ್ಷಣೆ ಅಲ್ಲದೆ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಸುವುದರ ಜೊತೆಗೆ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ ಎಂದರು. ಶಾಲೆಯಲ್ಲಿ ಶಿಕ್ಷಣ ಪಡೆಯುತ್ತಿರಬಹುದು, ಜೊತೆಯಲ್ಲಿ ಇಂತಹ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಿರಬೇಕು ಎಂದು ಸಲಹೆ ನೀಡಿದರು.
ಏನಿದ್ದಾರೆ ನಮ್ಮ ಆರಿಫ್ ಅವರು ಹಾಸನಕ್ಕೇನೆ ಒಂದು, ಹಾಸನ ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ರಾಷ್ಟ್ರದಲ್ಲೇ ಒಂದು ಹೆಸರು ಆಗಂಗೆ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅಷ್ಟು ಕಷ್ಟಪಟ್ಟು ಹಾಸನದಂತಹ ಒಂದು ಜಿಲ್ಲೆಯಲ್ಲಿ ಕ್ರೀಡಾ ಪಟುಗಳು, ಕರಾಟೆ ಪಟುಗಳನ್ನ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಬಹಳ ಕಷ್ಟಪಟ್ಟು ಒಂದು ಕರಾಟೆ ಶಾಲೆಯನ್ನು ಓಪನ್ ಮಾಡಿ, ನಾನು ಪ್ರಥಮ ವಾರ್ಷಿಕೋತ್ಸವದಿಂದಲೇ ಬರ್ತಾ ಇದ್ದೀನಿ. ಇದು 4ನೇ ವಾರ್ಷಿಕೋತ್ಸವ ಅಂತ ಹೇಳೋಕೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ಆವಾಗ ಇರುವ ಜನ ಎಷ್ಟಿದ್ರು ಅದರ 10 ಪಾಲು ಜನ ಇವತ್ತು 4ನೇ ವರ್ಷಕ್ಕೆ ಆಗಿದ್ದಾರೆ ಅಂದ್ರೆ ಅವರ ಶ್ರಮ ಅಂದ್ರೆ ಅವರ ಶ್ರಮ ಏನಿದೆ, ಅವರು ಏನು ಅವರ ಈ ಕ್ರೀಡೆಯಿಂದ ಈಗ ಕರಾಟೆಯಿಂದ ಜನರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ಜನರು ಅದರಿಂದ ಎಷ್ಟು ಸಂತೋಷ ಪಡ್ತಾ ಇದ್ದಾರೆ ಅಂದ್ರೆ ಆವಾಗಲೂ ಇವಾಗಲೂ ಇರುವಂತಹ ಜನರೇ ಅದಕ್ಕೆ ಮುಖ್ಯ ಸಾಕ್ಷಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಈ ಮಕ್ಕಳನ್ನು ನೋಡಿ ಬಹಳ ಸಂತೋಷವಾಯಿತು. ಯಾಕಂದ್ರೆ ಯಾವುದೇ ಕ್ರೀಡೆ, ಕರಾಟೆನೂ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಮಕ್ಕಳಲ್ಲಿ ಸೋಲು ಗೆಲುವಿನ ಎರಡನ್ನೂ ನಮ್ಗೆ ತಿಳ್ಕೊಳ್ಳೋಂಗ್ ಮಾಡುತ್ತೆ. ಈ ಸೋಲು ಗೆಲುವು ಮುಂದೆ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಇವನ್ ನೀವು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು, ಶಾಲೆಯಲ್ಲಿ ಓದ್ತಾ ಇರ್ಬೋದು, ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಒಬ್ಬ ಒಂದೊಂದ್ಸಲ ಹೆಚ್ಚು ಕಡಿಮೆ ಆಗುತ್ತೆ, ಒಬ್ಬೊಬ್ಬ ಸಲ ಫೇಲ್ ಆಗ್ಬೋದು, ಅಲ್ಲ ಪಾಸ್ ಆಗ್ಬೋದು, ಹೆಚ್ಚು ಮಾರ್ಕ್ ತಗೋಬೋದು, ಕಡಿಮೆ ಮಾರ್ಕ್ ತಗೋಬೋದು, ಅದು ಮುಖ್ಯ ಅಲ್ಲ. ಅದನ್ನ ಯಾವ ರೀತಿ ಎದುರಿಸೋದು ನಾವು. ಇವಾಗ ನಾನು ಮಾರ್ಕ್ ಕಡಿಮೆ ತಗೊಂಡಿದ್ದೀನಿ ಅಂತ ನಾವು ಅದನ್ನ ಇದು ಮಾಡ್ಕೊಳ್ಳೋದಲ್ಲ. ಮಾರ್ಕ್ ಕಡಿಮೆ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ನಾನು ಖಂಡಿತವಾಗಿ ಮಾರ್ಕ್ ಜಾಸ್ತಿ ತಗೊಳ್ತೀನಿ, ಅಂಕ ಜಾಸ್ತಿ ತಗೊಳ್ತೀನಿ ಅಂತ ನಾವು ಚಾಲೆಂಜ್ ಮಾಡಿ ಶ್ರಮಪಟ್ಟು ನಾವು ಓದದೆ ಆ ಮುಖಾಂತರ ನಾವು ಬೆಳೀತಾ ಹೋಗ್ಬೋದು. ಈ ಕರಾಟೆಯಿಂದ ನಾವೇನ್ ಮಾಡ್ಬೋದು ಮಕ್ಕಳೇ, ನೀವು ಕೇಳ್ಕೊಳ್ಳಿ. ಈ ಕರಾಟೆ ಬರೀ ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಮಾನಸಿಕವಾಗಿ ನಿಮ್ಮ ದೈಹಿಕವಾಗಿ ಎರಡಕ್ಕೂ ಒಳ್ಳೆ ಆರೋಗ್ಯವನ್ನು ಕೊಡ್ತದೆ. ಅಂದ್ರೆ ಆ ಮುಖಾಂತರ ನಿಮ್ಮ ಮೆದುಳು, ನಿಮ್ಮ ದೈಹಿಕ ಎಲ್ಲ ಮಾಂಸಖಂಡಗಳು ಎಲ್ಲ.
ವೈದ್ಯರಾದ ಅನೂಪ್ ಮಾತನಾಡಿ, ಪ್ರಸ್ತುತದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ಕಾಣುತ್ತಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಸುತ್ತಮುತ್ತಲಿನ ವಾತಾವರಣ. ಜನರು ಮಾತ್ರ ಆರೋಗ್ಯದಿಂದ ಇದ್ದರೆ ಸಾಲದು, ಪರಿಸರ, ಒಳ್ಳೆಯ ಗಾಳಿ, ಉತ್ತಮ ನೀರು, ಒಳ್ಳೆಯ ಆಹಾರ, ಉತ್ತಮ ವ್ಯಕ್ತಿಗಳಾಗಲಿ, ಇನ್ನೂ ಒಳ್ಳೆಯ ನಡೆಯಾಗಲಿ ಎಲ್ಲವೂ ಈಗ ಬದಲಾಗಿದೆ. ಮಕ್ಕಳು ಉತ್ತಮ ಆರೋಗ್ಯಕ್ಕಾಗಿ ಫಿಸಿಕಲ್ ಆಕ್ಟಿವಿಟೀಸನ್ನು 8ನೇ ತರಗತಿಯವರೆಗೂ ಮಾಡಬೇಕು. ಚಿಕ್ಕ ವಯಸ್ಸಿನಲ್ಲಿಯೇ ಇಂತಹ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಕೊಟ್ಟರೆ ಮುಂದೆ ಡಯಾಬಿಟಿಸ್, ಬಿಪಿ, ತೂಕದ ಒತ್ತಡ, ಥೈರಾಯ್ಡ್ ಕಾಯಿಲೆ ಆಗಲಿ, ನಿದ್ರೆ ಕಾಯಿಲೆ ಆಗಲಿ, ಮಾನಸಿಕ ಕಾಯಿಲೆ ಆಗಲಿ ಯಾವುದು ಸುಳಿಯುವುದಿಲ್ಲ, ಸಮತೋಲನದಲ್ಲಿರುತ್ತದೆ ಎಂದು ಕಿವಿಮಾತು ಹೇಳಿದರು.
ಈಗಿನ ಒಂದು ಪರಿಸ್ಥಿತಿ ನೋಡಿದ್ರೆ ನೀವು ಪೇಪರಲ್ಲೆಲ್ಲ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ, ಹುಡುಗರಲ್ಲಿ ಹಾರ್ಟ್ ಪ್ರಾಬ್ಲಮ್, ಕಡೆ ಕೆರೆಸ್ಟ್ ಆಗಿ ಏನ್ ಬರೋದು ಅದನ್ನ ನೋಡ್ತಾ ಇದ್ದೀವಿ. ಅದಕ್ಕೆ ಮೇಯ್ನ್ ಕಾರಣಗಳೇನಂತಂದ್ರೆ ನಮ್ಮ ಒಂದು ವಾತಾವರಣ, ನಮ್ಮ ಎನ್ವಿರಾನ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅದು ಸ್ವಲ್ಪ ಹಾಳಾಗಿದೆ. ಮೊದಲಿನ ತರ ಒಂದು ಕ್ಲಿಯರ್ ಎನ್ವಿರಾನ್ಮೆಂಟ್ ಇಲ್ಲ. ಈಗ ನಮ್ಮ ಎನ್ವಿರಾನ್ಮೆಂಟ್ ಅಂತಂತ ಹೇಳಿದ್ರೆ ಬರೀ ನಾವು ನಮ್ಮ ಜೊತೆ ಇರುವ ಜನರು ಮಾತ್ರ ಅಲ್ಲ, ನಮ್ಮ ಪರಿಸರ ಆಗ್ಲಿ, ಒಳ್ಳೆ ಗಾಳಿ ಆಗ್ಲಿ, ಒಳ್ಳೆ ನೀರಾಗ್ಲಿ, ಒಳ್ಳೆ ಆಹಾರ ಆಗ್ಲಿ, ಒಳ್ಳೆ ವ್ಯಕ್ತಿಗಳಾಗ್ಲಿ, ಒಳ್ಳೆ ಬಿಹೇವಿಯರ್ ಅಂತ ಏನ್ ಹೇಳ್ತೀವಿ, ನಡತೆ, ನುಡಿ ನಡತೆಗಳಾಗ್ಲಿ, ಎಲ್ಲವೂ ಇವಾಗ ಚೇಂಜ್ ಆಗಿದೆ. ಮೊದಲಿನ ಒಂದು ಏನು ಕಷ್ಟಪಟ್ಟು ಶ್ರಮ ಮಾಡಿ ನಾವು ಜೀವಿಸುವಂತ ಏನೋ ಒಂದು ವ್ಯಕ್ತಿತ್ವ ಏನಿದೆ, ಈಗ ನಾವು ತುಂಬಾ ಕಮ್ಮಿ ನೋಡ್ತಾ ಇದ್ವಿ. ಸೊ ಆ ದೃಷ್ಟಿಯಲ್ಲಿ ನಾವು ನೋಡ್ಬೇಕಾದ್ರೆ ಈಗಿನ ಮಕ್ಕಳಿಗೆ ಮೈನ್ ನಾವು ಏನ್ ಹೇಳುದು ಅಂತ ಹೇಳಿದ್ರೆ physical activity up to 7th 8th standard ವರೆಗೆ ಮಕ್ಕಳು ಚೆನ್ನಾಗಿ ಆಡ್ಬೇಕು.
ಕಾರ್ಯಕ್ರಮದಲ್ಲಿ ಕರ್ನಾಟಕ, ಶಿವಮೊಗ್ಗ, ಬೆಂಗಳೂರು, ಮೈಸೂರು, ಬಳ್ಳಾರಿ ಹಾಗೂ ಹೊರ ರಾಜ್ಯದಿಂದ ಕೇರಳ, ತಮಿಳುನಾಡು ಸೇರಿದಂತೆ ಕರ್ನಾಟಕದ 13 ಜಿಲ್ಲೆಗಳಿಂದ ನೂರಾರು ಕರಾಟೆ ಪಟುಗಳು ಆಗಮಿಸಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕರಾಟೆ ಸಂಸ್ಥೆಯ ಅಧ್ಯಕ್ಷ ಮೊಹಮ್ಮದ್ ಆರೀಫ್, ಸಮಾಜ ಸೇವಕಿ ಮತ್ತು ಲೇಖಕಿ HS ಪ್ರತಿಭಾ, ಸರ್ದಾರ್ ಪಾಷಾ, ನಿವೃತ್ತ ಜೈಲರ್ ಸತ್ಯಗೌಡ, ನೂರ್ ಅಹಮದ್, ನಗರಸಭೆ ಸದಸ್ಯರಾದ ನಸೀಮಾ ಬಾನು ಇರ್ಷಾದ್, ಪವನ್, ಹಾಸನ ಜಿಲ್ಲಾ ಕರಾಟೆ ಸಂಸ್ಥೆಯ ಸುಸೇನ್, ನರ್ಪಾಸ್, ಶೇಹಾನ್, ಶಮಂತ್ ಇತರರು ಉಪಸ್ಥಿತರಿದ್ದರು.
ಹಾಸನ ನಗರದ ಬೇಲೂರು ರಸ್ತೆಯ ವಿಜಯನಗರ ಬಡಾವಣೆಯ ಬಸ್ ನಿಲ್ದಾಣದ ಬಳಿ ರಿಚ್ ಹೋಮ್ ಎಂಬ ಹೆಸರಿನಲ್ಲಿ ಪ್ರೀಮಿಯಂ ಕ್ವಾಲಿಟಿಯ ಗೃಹ ಉಪಯೋಗಿ ಪೀಠೋಪಕರಣಗಳ ಬಹುಮಹಡಿ ಶೋರೂಮ್ ಶುಭಾರಂಭಗೊಂಡಿದೆ.
ಅತಿ ಕಡಿಮೆ ದರದಲ್ಲಿ ಗುಣಮಟ್ಟದ ಗೃಹೋಪಯೋಗಿ sofa, dining table, cot, bed, reclining chair ಇತ್ಯಾದಿ ಸೇರಿದಂತೆ ವಿನೂತನ ಮಾದರಿಯ ಅತ್ಯಾಕರ್ಷಕವಾದ ಆಧುನಿಕ ಪೀಠೋಪಕರಣಗಳು ಹಾಸನದ ಜನತೆಗಾಗಿ ಕಾದಿದ್ದು, ಇಂದಿನಿಂದ ಮಳಿಗೆ ಪ್ರಾರಂಭವಾಗಿದೆ. ಅಲ್ಲದೆ ಗ್ರಾಹಕರ ಇಚ್ಛೆಗೆ ತಕ್ಕಂತೆ ಅತ್ಯಾಕರ್ಷಕ ಅವರ ಮನೆಯ ಇಂಟೀರಿಯರ್ಸ್ ಹಾಗೂ ಫರ್ನಿಚರ್ಗಳನ್ನು ಆರ್ಡರ್ ಕೊಟ್ಟರೆ ಅವರ ಅಭಿರುಚಿಯಂತೆ ತಯಾರು ಮಾಡಿ ರಿಯಾಯಿತಿ ದರದಲ್ಲಿ ಗ್ರಾಹಕರಿಗೆ ಒದಗಿಸಲು ಮಳಿಗೆ ಸಜ್ಜಾಗಿದೆ. ಜೊತೆಗೆ ಫರ್ನಿಚರ್ಗಳು ಫ್ರೀ ಹೋಮ್ ಡೆಲಿವರಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಸನದ ಎರಡನೇ ಶಾಖೆ ಹೊಂದಿರುವ ರಿಚ್ ಹೋಮ್ ಈಗಾಗಲೇ ರಿಂಗ್ ರಸ್ತೆಯ ವಿಶ್ವೇಶ್ವರಯ್ಯ ಬಡಾವಣೆ ಬಳಿ ಗುಣಮಟ್ಟದ ವಸ್ತುಗಳನ್ನು ನೀಡುವ ಮೂಲಕ ಗ್ರಾಹಕರಿಂದ ಮೆಚ್ಚುಗೆ ಗಳಿಸಿದೆ. ತಮ್ಮ ಮನೆ, ಹೋಟೆಲ್ ಅಥವಾ ಯಾವುದೇ ರೀತಿಯ ಕಚೇರಿಗಳಿಗೆ ಅಗತ್ಯ ಇರುವ ಪೀಠೋಪಕರಣಗಳು ಹಾಗೂ ಇಂಟೀರಿಯರ್ಸ್ಗಳು ಬೇಕಾದಲ್ಲಿ ಇಲ್ಲಿಗೆ ಭೇಟಿ ನೀಡಿ ಖರೀದಿಸಬಹುದಾಗಿದೆ.
ಇದೀಗ ಜಾಹೀರಾತು.
ದಿ ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು, ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Shubha Square, BM Road, Hassan. Phone number 9008299560 ಮತ್ತು 08172452590. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
The ಕನ್ಸ್ ಗೋಲ್ಡನ್ ಡೈಮಂಡ್ಸ್ ಕಡೆಯಿಂದ ಮಾತಾಡ್ತಿರೋದು. ಡಿಸೆಂಬರ್ 10ರಿಂದ 31ರವರೆಗೆ ಇಯರಿಂಗ್ ಆಫರ್ ನಡೀತಾ ಇದೆ. 1 ಗ್ರಾಮ್ ಚಿನ್ನ ತೆಗೆದುಕೊಂಡರೆ 2 ಗ್ರಾಮ್ ಚಿನ್ನ, 2 ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. 10 ಗ್ರಾಮ್ ಚಿನ್ನ ತೆಗೆದುಕೊಂಡರೆ 20 ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. ಹಾಗೆ ಸಿಲ್ವರ್ ಕಾಲ್ ಚೈನ್ ಮತ್ತು ಕಾಲುಂಗುರದ ಮೇಲೆ ವೇಸ್ಟೇಜ್ ಮೇಕಿಂಗ್ ಇರುವುದಿಲ್ಲ. ಇದರ ಜೊತೆ ಲಕ್ಕಿ ಡ್ರಾ ಆಫರ್ ಕೂಡ ಇದೆ. ಆಕ್ಟಿವಾ ಸ್ಕೂಟರ್ ವಿನ್ ಆಗಬಹುದು. ನೀವು ಎಷ್ಟು ಗ್ರಾಮ್ ಚಿನ್ನ ತೆಗೆದುಕೊಳ್ಳುತ್ತೀರೋ ಅಷ್ಟು ಕೂಪನ್ ನಿಮಗೆ ಸಿಗುತ್ತದೆ. 1 ಗ್ರಾಮ್ ತೆಗೆದುಕೊಂಡರೆ 1 ಗ್ರಾಮ್ ಕೂಪನ್ ಸಿಗುತ್ತದೆ. 5 ಗ್ರಾಮ್ ತೆಗೆದುಕೊಂಡರೆ 5 ಕೂಪನ್ ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. 20 ಗ್ರಾಮ್ ತೆಗೆದುಕೊಂಡರೆ 20 ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಬೇಗ ಬೇಗ ಬಂದು ಅವಕಾಶಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಕನ್ಸಿಗೆ ವಿಸಿಟ್ ಮಾಡಿ. Thank you.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ 16 ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, whitegold.moneyಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ನನ್ನ ಜೊತೆ ಬದುಕೋದು ಅಷ್ಟು ಸುಲಭ ಅಲ್ಲ. ಆದರೆ ಇವಳು 42 ವರ್ಷದಿಂದ ನನ್ನನ್ನು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನಾನು ಅವಳಿಗೆ ಅದ್ದೂರಿ ಜೀವನ ಕೊಡೋಕ್ಕಾಗದೇ ಇದ್ರು ಊರಿನ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳ ಹತ್ರ ಕರ್ಕೊಂಡೋದೆ. ಚಿನ್ನ ಮಾರಿದೆ. ಅದು ಇವಳ ಜೀವನಕ್ಕಿಂತ ದೊಡ್ಡದಲ್ವಲ್ಲ. ವೈಟ್ ಗೋಲ್ಡ್ ಕೈ ಹಿಡಿದು ಗೌರವದಿಂದ ಮಾರಿದೆ.
ನೀವು ಕೂಡ ಒಂದ್ಸಲ whitegold.moneyನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರಿ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
The Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್.
ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಗ್ರಾಮದೊಳಗೆ ಗ್ರೈನೈಟ್ ಪುಡಿ ತುಂಬಿದ ಭಾರಿ ವಾಹನಗಳು ಓಡಾಡುತ್ತಿರುವುದರಿಂದ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ತೊಂದರೆಯಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿ ಆಲೂರು ತಾಲೂಕಿನ ಕಿತ್ತಗಳಲೆ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಚಂದ್ರಯ್ಯ ಅವರು ಮಾತನಾಡಿ, ಆಲೂರು ತಾಲೂಕಿನ ನಮ್ಮ ಕಿತಗಳಲೆ ಗ್ರಾಮದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತಿದ್ದು, ಪಕ್ಕದಲ್ಲೇ ಸ್ಥಾಪಿತವಾಗಿರುವ ಸ್ವಸ್ತ್ಯ ಲಿವಿಂಗ್ ರೆಸಾರ್ಟ್ಗೆ ತೆರಳಬೇಕಿರುವ ಭಾರಿ ವಾಹನಗಳು ಪರ್ಯಾಯ ರಸ್ತೆ ಮಾರ್ಗ ಇದ್ದರೂ ಗ್ರಾಮದೊಳಗೆ ಓಡಾಡಿ ಜನರಿಗೆ ತೊಂದರೆ ಮಾಡುತ್ತಿವೆ. ಗ್ರೈನೈಟ್ ಪುಡಿಗಳನ್ನು ತುಂಬಿಕೊಂಡು ಓಡಾಡುವ ಭಾರಿ ವಾಹನಗಳಿಂದ ರಸ್ತೆಗಳು ಹಾಳಾಗಿವೆ. ಜೊತೆಗೆ ಧೂಳುಮಯ ವಾತಾವರಣದಿಂದ ಅನೇಕರು ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಭಾರಿ ವಾಹನಗಳು ಗ್ರಾಮದಲ್ಲಿ ಓಡಾಡದಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು. ಈ ಮೂಲಕ ಗ್ರಾಮಸ್ಥರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಎಂದು ಮನವಿ ಮಾಡಿದರು.
ತಾಲೂಕು ನಮ್ಮದು ಸುಮಾರು 50ರಿಂದ 55 ಕುಟುಂಬಗಳಿರೋ ಬಡ ಗ್ರಾಮ. ಇದೇ ಊರಿನ ಪಕ್ಕದಲ್ಲಿ, ಅಂದರೆ ಕೆಲವಳ್ಳಿ ಗ್ರಾಮದ ಈ ಊರಿನಲ್ಲಿ ಒಂದು ಸ್ವಾಸ್ಥ್ಯ ರೆಸಾರ್ಟ್ ಅಂತ ಒಂದು ಓಪನ್ ಆಗಿ ಇದರ ಕಾಮಗಾರಿಗಾಗಿ ಈ ಬಡ ಕುಟುಂಬಗಳಿರೋ ಈ ಕಾಂಕ್ರೀಟ್ ರಸ್ತೆಯ ಮಾರ್ಗವಾಗಿ ಹಲವಾರು ಟಿಪ್ಪರ್ಗಳು ಮತ್ತು ಇತರೆ ಭಾರಿ ವಾಹನಗಳು ಹಗಲು ರಾತ್ರಿ ಅನ್ನೋದು ಕಾಣ್ದೇ ಓಡಾಡ್ತಾ ಇದ್ದಾವೆ. ಇದನ್ನು ಸಹಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ರಸ್ತೆ ಬದಿನಲ್ಲೇ ತೆರೆದ ಬಾವಿ ಇದೆ. ಹಲವಾರು ವೃದ್ಧರು, ಮಕ್ಕಳು ಇವರೆಲ್ಲ ಕೂಡ ಇದರ ಧೂಳಿನಿಂದ ಅಸ್ತವ್ಯಸ್ತ ಆಗ್ತಾ ಇದ್ದಾರೆ. ಆಸ್ಪತ್ರೆಗಳಿಗೆ ತೋರಿಸಿದ್ರೆ ಕುಡಿಯೋ ನೀರಿನಿಂದ, ಧೂಳಿನಿಂದ ಹಲವಾರು ಸಮಸ್ಯೆಗಳಾಗ್ತಾ ಇದ್ದಾವೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಆ ರೆಸಾರ್ಟ್ನವರು ಎಲ್ಲಾದರೂ ಓಡಾಡ್ಕೊಳ್ಳಿ, ಆದರೆ ನಮ್ಮ ಈ ಕಿತ್ತಗಳಲೆ ಗ್ರಾಮದಲ್ಲಿ, ಅದರಲ್ಲೂ ಈ 50-60 ಕುಟುಂಬಗಳಿರೋ ಈ ಸಿಮೆಂಟ್ ಕಾಂಕ್ರೀಟ್ ರಸ್ತೆನಲ್ಲೇ ಓಡಾಟವನ್ನು ನಿಷೇಧಿಸಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾವು ಮನವಿಗಳನ್ನು ಸಲ್ಲಿಸಿದ್ವಿ, ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ.
ಈ ವೇಳೆ ಗ್ರಾಮಸ್ಥರಾದ ಯೋಗೇಶ್, ಸಂಜಯ್, ಮೇದಪ್ಪ, ಕೆಂಚಪ್ಪ, ಹರೀಶ್, ನಿಂಗರಾಜು, ನಾಗರಾಜು, ಶಿವಯ್ಯ, ಕುಮಾರ್, ಪ್ರವೀಣ್, ಈಶ್ವರ್, ಸಂಪತ್, ಪವನ್, ರವಿಕುಮಾರ್ ಇತರರು ಉಪಸ್ಥಿತರಿದ್ದರು. ಹಾಸನ ಜಿಲ್ಲಾ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಸಂಘದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ನೆರವೇರಿಸಲಾಯಿತು.
ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ ಹಾಗೂ ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ Pavan Kumar, MV Rangaswamy, Nagabhushan, Shobhesh, Shabbir, Lokesh HK, Kaluram, Prakash G, Kumar Banavara, Nanjundegowda, Vijaykumar, Muralidhar Gupta ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಶಿವರಾಮ್ರವರು ಗೆಲ್ಲಬೇಕಿತ್ತು. ಇಷ್ಟು ವೇಳೆಗೆ ಬೇಲೂರು ಮಾದರಿ ಕ್ಷೇತ್ರ ಮಾಡಲು ಅವರು ಶ್ರಮ ಪಡುತ್ತಿದ್ದರು, ಸಂಸದ ಶ್ರೇಯಸ್ ಪಟೇಲ್ ಹೇಳಿಕೆ. ಪುರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಿಯಮಕ್ಕೆ ಒಳಪಟ್ಟು ನಡೆದಿದ್ದರೆ ಒಳಿತು, ಇಲ್ಲದಿದ್ದರೆ ಅಧಿಕಾರಿಗಳ ತಲೆದಂಡ ಶತಸಿದ್ಧ, ಶಾಸಕ ಎಚ್ಕೆ ಸುರೇಶ್ ಎಚ್ಚರಿಕೆ. ಮತ್ತು ಕರಾಟೆಯಿಂದ ಸ್ವಯಂ ರಕ್ಷಣೆ ಅಲ್ಲದೆ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಸುವುದರ ಜೊತೆಗೆ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ, ಡಾಕ್ಟರ್ ಅಬ್ದುಲ್ ಬಶೀರ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.